ಹಿಂದುಳಿದ ವರ್ಗಗಳ ಶ್ರೀಗಳನ್ನು ಆಹ್ವಾನಿಸಲು ಕೆಲ್ಲಂಬಳ್ಳಿ ಸೋಮನಾಯಕ ಆಗ್ರಹ. ನಗರದಲ್ಲಿ ಏಪ್ರಿಲ್ ಇಪ್ಪತ್ತೈದರಂದು ನಡೆಯುವ ಶ್ರೀ ಬಸವೇಶ್ವರರ ಪುತ್ಥಳಿ ಉದ್ಘಾಟನೆ ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿ, ಶ್ರೀ ಭಗೀರಥ ಮಹರ್ಷಿ ಹಾಗೂ ಶ್ರೀ ಕನಕದಾಸರ ಪುತ್ಥಳಿಗೆ ಶಂಕುಸ್ಥಾಪನಾ ಕಾರ್ಯಕ್ರಮಗಳಿಗೆ ಆಯಾಯ ಸಮಾಜದ ಸ್ವಾಮೀಜಿಗಳನ್ನು ಆಹ್ವಾನಿಸಿ ಶಂಕುಸ್ಥಾಪನೆ ನೆರವೇರಿಸಬೇಕು ಎಂದು ವಾಲ್ಮೀಕಿ ಸಮಾಜದ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ ಮುಖ್ಯಮಂತ್ರಿಗಳನ್ನು ಒತ್ತಾಯಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ನಡೆಯುವ ಶ್ರೀ ಬಸವೇಶ್ವರರ ಪುತ್ಥಳಿ ಉದ್ಘಾಟನೆ ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿ, ಶ್ರೀ ಭಗೀರಥ ಮಹರ್ಷಿ ಹಾಗೂ ಶ್ರೀ ಕನಕದಾಸರ ಪುತ್ಥಳಿಗಳ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ನಾಯಕ, ಉಪ್ಪಾರ, ಕುರುಬ ಸಮುದಾಯದ ಗುರುಕುಲ ಗುರುಗಳನ್ನು ಜಿಲ್ಲಾಡಳಿತ ಕಡೆಗಣಿಸಿರುವುದು ಸರಿಯಲ್ಲ. ಹಿಂದುಳಿದ ವರ್ಗಗಳ ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯನವರು ಕೂಡಲೇ ಇದರ ಬಗ್ಗೆ ಗಮನಹರಿಸಿ ಹಿಂದುಳಿದ ವರ್ಗಗಳ ಸಮುದಾಯದ ಸ್ವಾಮೀಜಿಗಳನ್ನು ಆಹ್ವಾನಿಸಿ ಮೂರು ಪ್ರತಿಮೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಬೇಕು. ಆಹ್ವಾನ ಪತ್ರಿಕೆಯಲ್ಲಿ ಸಮುದಾಯಗಳ ಶ್ರೀಗಳ ಹೆಸರು ಬಿಟ್ಟಿರುವ ಇಲಾಖೆಯ ಅಧಿಕಾರಿ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಕಪ್ಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ವರದಿ ಹೋಮ ನಂಜುಂಡನಾಯಕ, N K S T V four, Chamarajanagar.
ಚಾಮರಾಜನಗರದಲ್ಲಿ ಇಪ್ಪತ್ತೈದನೇ ತಾರೀಕು ಹನ್ನೊಂದು ಗಂಟೆಗೆ ಡಿ ಸಿ ಆಫೀಸ್ ಮುಂಭಾಗ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಕಾರ್ಯಕ್ರಮದಲ್ಲಿ ಬಸವೇಶ್ವರ ಪುತ್ಥಳಿಕೆ ಹಾಗೂ ವಾಲ್ಮೀಕಿ ಪುತ್ಥಳಿಕೆ ಮತ್ತು ಭಗೀರಥ ಪುತ್ಥಳಿಕೆ, ಭಗೀರಥ ಸ್ವಾಮೀಜಿಯವ್ರದ್ದು, ಹಾಗೆ ಕನಕ ಸ್ವಾಮೀಜಿಯವ್ರದ್ದು ಎಲ್ಲದಕ್ಕೂ ಗುದ್ಲಿ ಪೂಜೆಗಳನ್ನ ಮೂರು ಜನ ಮೂರು ಸಮಾಜದ ಗುದ್ಲಿ ಪೂಜೆಗಳನ್ನ ಇಟ್ಕೊಂಡಿರ್ತಾರೆ. ಗುದ್ಲಿ ಪೂಜೆ ಸಮಯದಲ್ಲಿ ಏನು ಕಾರ್ಯಕ್ರಮ ಕೊಡಬೇಕಾಯಿತು, ಆಯಾ ಸಮಾಜದ ಸ್ವಾಮಿಗಳನ್ನ ಕರಿಬೇಕಾಯಿತು. ಆಯಾ ಸ್ವಾಮಿ ಜನಾಂಗದ ಸ್ವಾಮಿಗಳನ್ನ ಕೈಬಿಟ್ಟು ಚಾಮರಾಜನಗರದ ಗುದ್ಲಿ ಪೂಜೆ ಮಾಡ್ತಾ ಇರೋದು, ರಾಜ್ಯ ಮುಖ್ಯಮಂತ್ರಿಗಳು ಗುದ್ಲಿ ಪೂಜೆ ಮಾಡ್ತಾ ಇರೋದು ಸರಿಯಾದ್ದಲ್ಲ. ಯಾ ಅವ್ರನ್ನ ರಾಜ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೋ ತಂದಿಲ್ಲೋ ಗೊತ್ತಿಲ್ಲ, ಆದರೆ ಇದು ರಾಜ್ಯ ಗಮನ ರಾಜ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಏನಾದ್ರು ಗುದ್ಲಿ ಪೂಜೆ ಇಪ್ಪತ್ತೈದನೇ ತಾರೀಕು ನಡೆಯೋ ಗುದ್ಲಿ ಪೂಜೆಯಲ್ಲಿ ನಮ್ಮ ಎಲ್ಲ ಸಮಾಜದ ಮೂರು ಸಮಾಜದ ಸ್ವಾಮಿಗಳನ್ನ ಕರಿಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ. ಮೂರು ಸ ಜನ ಸ್ವಾಮಿಗಳನ್ನ ಕರೆದು ಮಾಡೋದಾದರೆ ಭಾಳ ಅದ್ಭುತವಾಗಿ ಮಾಡಲಿ, ನಮ್ಮ ಸಪ ನಮ್ಮ ಸಹಕಾರ ಸಪೋರ್ಟು ಎಲ್ಲವೂ ಇರ್ತದೆ. ಆದರೆ ನಮ್ಮ ಸಮಾಜಗಳ ಸ್ವಾಮಿಗಳನ್ನ ದೂರ ಇಟ್ಟು ಮಾಡೋದು ಸರಿಯಾದ್ದಲ್ಲ ಅಂತೇಳಿ ಸಮಾಜಕ್ಕೆ ಭಾಳ ನೋವಾಗಿ, ಎಲ್ಲ ಸಮಾಜಗಳಿಗೂ ನೋವಾದಂಥ ವಿಚಾರವಾಗಿರುತ್ತೆ ಇದು ಇದು ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಯಾರು ಆ ಇನ್ವಿಟೇಷನ್ಗಳು ಮಾಡಿಸಿದರೆ, ಆಹ್ವಾನ ಪತ್ರಿಕೆಯಲ್ಲಿ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಒತ್ತಾಯ. ಆಯಾ ಸ್ವಾಮಿಗಳನ್ನು ಕರಿಬೇಕಾದಂಥ ಕರ್ತ ಇದೆ ಇತ್ತು. ಅದನ್ನು ಸುಮ್ಮನೆ ಕಣ್ಣೊರ್ಸೋಕ್ಕೆ ನಾವು ಕರೆದಿದ್ದೇವೆ ಆಗ ಹೇಗೆ ಅಂತ ಹೇಳಿದ್ರೆ ನಾವು ಒಪ್ಪಂಥ ಸ್ಥಿತಿಗಿಲ್ಲ. ಬಟ್ ಇವತ್ತೇನಾದ್ರು ಈ ರಾಜ್ಯದಲ್ಲಿ ಹಿಂದುಳಿದವರು ಹಿಂದುಳಿದವ್ರನ್ನ ಹಿಂಗೆ ಹಿಂದುಳಿಸ್ಕೊಂಡು ಹೋಗಬಾರ್ದು, ಅವ್ರಿಗೂ ಅವಕಾಶಗಳು ಕೊಡಬೇಕು, ಅವ್ರನ್ನೂ ಮುಂದುವರಿಸೋಕ್ಕೆ ಅವಕಾಶ ಮಾಡಬೇಕು ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಹಿಂದುಳಿದ ನಾಯಕರು ಅಂತಂತೇಳಿ ನಾವು ಭಾಳ ಬಯಸಿದ್ದೇವೆ. ಆದರೆ ಇವತ್ತಿನ ಪರಿಸ್ಥಿತಿ ನೋಡಿದಾಗ ಯಾಕೋ ನಮಗೆ ಕಣ್ಣಿಗೆ ಇದನ್ನು ಹಾಕ್ತವ್ರೆ ಅಂತಂತ ಥರ ಕಂಡು ಬರ್ತಾ ಇದೆ. ಅದರಿಂದ ಕೂಡಲೇ ನಮ್ಮ ಸ್ವಾಮಿಗಳನ್ನ ಕರೆದು ಗುದ್ಲಿ ಪೂಜೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀನಿ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ, ಚಾಮರಾಜನಗರ ವಿ ಎಸ್ ಎಸ್ ರಾಜ್ಯ ಅಧ್ಯಕ್ಷರು.